Hi hello ನಮಸ್ಕಾರ. ನಾನಿವತ್ತು ಹೋಗ್ತಾ ಇದ್ದೀನಿ ಮಧ್ಯಪ್ರದೇಶನ ನರ್ಸಿಂಗ್ಪುರಿಂದ ಬ್ಯಾಂಗ್ಳೂರಿಗೆ. ಹಾಗೆ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು, ಅದಕ್ಕೋಸ್ಕರ ಊಟ ಆನ್ಲೈನಲ್ಲಿ ಬುಕ್ ಮಾಡೋಣ, ಟ್ರೈನಲ್ಲಿ ಏನೂ ಚೆನ್ನಾಗಿರಲ್ಲ, ನೀವು ಟ್ರೈ ಮಾಡಿರ್ತೀರ, ಅದಕ್ಕೋಸ್ಕರ ಝೊಮ್ಯಾಟೊದಲ್ಲಿ ಬುಕ್ ಮಾಡ್ಬೋದು ಅಂತ ನಾನು ಎಲ್ಲ ಯೂಟ್ಯೂಬಲ್ಲಿ ವೀಡಿಯೋ ನೋಡಿದೆ. ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ಅಂತ ಝೊಮ್ಯಾಟೊ ಓಪನ್ ಮಾಡಿ ಅಲ್ಲಿ ನೆಕ್ಸ್ಟ್ ಸ್ಟೇಷನ್ನ ಎಂಟ್ರಿ ಮಾಡಿದೆ. ನಮ್ಮದು ನೆಕ್ಸ್ಟ್ ಸ್ಟೇಷನ್ ಬಂದುಬಿಟ್ಟು ನಾಗ್ಪುರು, ಅದಕ್ಕೋಸ್ಕರ ನಾಗ್ಪುರ್ ಅಂತ ಎಂಟ್ರಿ ಮಾಡಿದೆ. ಇಲ್ಲಿ ನೋಡ್ತಿರ್ಬೋದು Nagpur junction delivery on train ಅಂತ ಬರ್ತಿದೆ. ಮಾಡಿದ ತಕ್ಷಣ ಎರಡು ಆಪ್ಷನ್ ತೋರುತ್ತೆ, delivery on seat, collect on Zomato pickup point ಅಂತ. ನೀವು ಕಲೆಕ್ಟ್ ಆನ್ ಸೀಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಪಿ ಎನ್ ಆರ್ ಕೇಳುತ್ತೆ. ನಿಮ್ಮ ಪಿ ಎನ್ ಆರ್ ಎಂಟರ್ ಮಾಡಿ ಕಂಟಿನ್ಯೂ ಕೊಡಬೇಕು. ಸರ್ವರ್ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, unable to fetch your P N R ಅಂತ ಬಂತು. ಅದಕ್ಕೋಸ್ಕರ ನಮ್ಮ ಹಳೆ ವಿಧಾನ same I R C T C open ಮಾಡಿದೆ. ಅಲ್ಲಿ ಆರ್ಡರ್ food in train ಅಂತ ಕ್ಲಿಕ್ ಮಾಡಬೇಕು. ಅಲ್ಲಿ ಮಾಡಾದ್ಮೇಲೆ ಇಲ್ಲಿ ನಮ್ಮ ಪಿ ಎನ್ ಆರ್ ಎಂಟ್ರಿ ಮಾಡಬೇಕು. ನೋಡಿ ಇಲ್ಲಿ ನಮ್ಮ ಪಿ ಎನ್ ಆರ್ ಕೇಳ್ತಿದೆ, ಅದು ನಮ್ಮ ಪಿ ಎನ್ ಆರ್ ಎಂಟ್ರಿ ಮಾಡಬೇಕು. ನಾನು ನನ್ನ ಪಿ ಎನ್ ಆರ್ನ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟೆ. ಸಬ್ಮಿಟ್ ಕೊಟ್ಟಿದ ತಕ್ಷಣ ನಿಮಗೆ ಅಲ್ಲಿ ಎಲ್ಲಿ ನೆಕ್ಸ್ಟ್ ಸ್ಟೇಷನ್ ಯಾವುದು ಅಂತ ತೋರಿಸುತ್ತೆ. ಅದು ನೆಕ್ಸ್ಟ್ ಸ್ಟೇಷನ್ ಮೂರು ಹದಿನೈದಕ್ಕೆ ನಾಗ್ಪುರ್ ಅಂತ ತೋರಿಸ್ತಿತ್ತು. ಅದರಲ್ಲಿ ತುಂಬ ನಿಮಗೆ ಡೆಲಿವರಿ ಪಾರ್ಟ್ನರ್ಸ್ ಇವರೆಲ್ಲ I R C T C, Zupee, Haldiram's ಇವೆಲ್ಲ ರೆಸ್ಟೋರೆಂಟ್ಸ್ ಮತ್ತು ಡೆಲಿವರಿ ಪಾರ್ಟ್ನರ್ಸ್ ಇರ್ತಾರೆ. ನೋಡಿ ರೇಟಿಂಗ್ಸ್ ಬಂದುಬಿಟ್ಟು ಇದು ಫಸ್ಟ್ನೇದು ಫೋರ್ ಪಾಯಿಂಟ್ ಸೆವೆನ್ ಇತ್ತು, ಅದು three thousand six eighty members ಕೊಟ್ಟಿರೋದ್ರಿಂದ ನಾನು ಅದು ಸೆಲೆಕ್ಟ್ ಮಾಡಿದೆ. ಇಲ್ಲಿ ನೋಡ್ತಿರ್ಬೋದು ವೆರೈಟೀಸ್ ಆಫ್ ಥಾಲಿಗಳಿದ್ವು. ಅದರಲ್ಲಿ ವೆಜ್ ಥಾಲಿ ಮತ್ತು ಮಿನಿ ಥಾಲಿ ಅಂತ ಇತ್ತು. ಅದರಲ್ಲಿ ವೆಜ್ ಥಾಲಿಗೂ ಮಿನಿ ಥಾಲಿಗೂ ಪನ್ನೀರ್ ಗ್ರೇವಿ ಒಂದು ಡಿಫ್ರೆನ್ಸ್ ಇತ್ತು, ಅದರಿಂದ ಅದೇನು ಬೇಡ. ಈ ಡಿಲೆಕ್ಸ್ ಥಾಲಿಲೂ ಅಷ್ಟೇ ಪನ್ನೀರ್ ಗ್ರೇವಿ ಒಂದು ಇತ್ತು, ಅದಕ್ಕೆ ಅದು ಬೇಡ ಅಂದ್ಕೊಂಡೆ. ನೋಡಿ ಇದು ಪ್ರೀಮಿಯಂ ಥಾಲಿ ಅಂತ ಇನ್ನೂರ ಒಂಬತ್ತು ರೂಪಾಯಿ, ಒಂದು ಸ್ವೀಟ್ ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಮಿನಿ ಥಾಲಿ ಪ್ಲಸ್ ಬಾದಾಮ್ ಮಿಲ್ಕ್ ಅಂತ ಇತ್ತು, ಅದಕ್ಕೋಸ್ಕರ ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಅದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅಲ್ಲಿ ಚೆಕ್ಔಟ್ ಅಂತ ಕ್ಲಿಕ್ ಮಾಡಬೇಕು. ಅದು ಮಾಡಿದ ತಕ್ಷಣ ಹೆಸರು, mobile number, email I D entry ಮಾಡಿ ಅಲ್ಲಿ ಓಕೆ ಕೊಟ್ಟರೆ ನೆಕ್ಸ್ಟು ಆಲ್ಟರ್ನೇಟ್ ನಂಬರ್ ಬೇಕಿದ್ರೆ ಎಂಟ್ರಿ ಮಾಡಿ ಶೆಡ್ಯೂಲ್ ಕೊಡಬೇಕು. ಅದಾಗಿದ ತಕ್ಷಣ ಪೇಮೆಂಟ್ ಆಪ್ಷನ್ ಕೇಳುತ್ತೆ, ಅಲ್ಲೇ ಬೇಕಿದ್ರೆ ಪೇ ಮಾಡ್ಬೋದು, ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಕೊಡ್ಬೋದು. ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟೆ. Thank you ಅಂತ ಬಂದು your order has been placed ಅಂತ ಬರುತ್ತೆ. ಅದಾಗಿದ ತಕ್ಷಣ ನಮಗೆ ಮೆಸೇಜು ಬರುತ್ತೆ, ಮೇಲು ಬರುತ್ತೆ ಕನ್ಫರ್ಮೇಷನ್ ಆರ್ಡರ್ದು. ನೀವೇನಾದರೂ ನಿಮ್ಮ ಆರ್ಡರ್ಸು ಏನೇನು ಆರ್ಡರ್ ಮಾಡಿದ್ದೀರಿ ಅಂತ ಚೆಕ್ ಮಾಡಬೇಕಾದ್ರೆ ಮತ್ತೆ I R C T ಸಿಗೆ ಹೋಗ್ಬಿಟ್ಟು ಇಲ್ಲಿ ಕೆಳಗಡೆ ಅಲ್ಲಿ ನಿಮ್ಮದು ಪ್ರೊಫೈಲ್ ಇರುತ್ತಲ್ಲ, ಅದು ಕ್ಲಿಕ್ ಮಾಡಿ ಆರ್ಡರ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ನೀವೇನೇನು ಆರ್ಡರ್ ಮಾಡಿದ್ದೀರಾ ಅಂತೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ನೋಡಿ ನಾನೀಗ ಆರ್ಡರ್ ಮಾಡಿರೋದು ಇದು. ಕ್ಲಿಕ್ ಮಾಡಿದ ತಕ್ಷಣ ಶೆಡ್ಯೂಲ್ಡೆಡ್ ಅಂತ ಬಂತು. Order will be confirm by restaurant. Restaurant confirm ಅಂದಮೇಲೆ ಅಲ್ಲಿ ಗ್ರೀನ್ ಕಲರ್ ಬರುತ್ತೆ. ಬುಕ್ ಮಾಡಿ ಟ್ರೈನ್ ಯಾವಾಗ ರೀಚ್ ಆಗುತ್ತೋ ಅಂತ ಕಾಯ್ತಾ ಇದ್ದೆ. ನನ್ನ ಬ್ಯಾಡ್ ಲಕ್ಕೋ ಏನೋ ಟ್ರೈನ್ಗೆ ಕ್ರಾಸಿಂಗ್ ಬಿತ್ತು. ಅಲ್ಲಿ ಪ್ಲ್ಯಾಟ್ಫಾರ್ಮ್ ಖಾಲಿ ಇತ್ತೋ ಇರಲಿಲ್ವೋ ಗೊತ್ತಿಲ್ಲ. ನೋಡಿ ವಂದೇ ಭಾರತ್ ಹೋಗ್ತಿದೆ. ಇದಕ್ಕೆ ಸೈಡ್ ಕೊಡೋದಕ್ಕೋಸ್ಕರ ಮೀ ಒಂದು ಅರ್ಧದಿಂದ ಒನ್ ಅವರು ಇಲ್ಲೇ ಕ್ರಾಸಿಂಗ್ ಇಲ್ಲೇ ನಿಲ್ಲಿಸಿತ್ತು. ಅಂತೂ ಇಂತೂ ಟ್ರೈನ್ ಸ್ಟಾರ್ಟ್ ಆಯಿತು. ಟ್ರೈನ್ ಸ್ಟಾರ್ಟ್ ಆಯಿತು, ರೀಚ್ ಆಯಿತು. ನೋಡಿ ನಾಗ್ಪುರ್ಗೆ ಅಂತೂ ಇಂತೂ ರೀಚ್ ಆದ್ವಿ. ನನಗಂತೂ ತುಂಬ ಹೊಟ್ಟೆ ಹಸ್ವಾಗೋಗಿತ್ತು, ಫುಡ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಈ ನಾಗ್ಪುರಲ್ಲಿ ತುಂಬ ಜನ ಹತ್ತೋರು ಇದ್ದರು, ಅದಕ್ಕೋಸ್ಕರ ಅವನು ಡೆಲಿವರಿ ಅವನು ಕಾಲ್ ಮಾಡಿದ್ದ. ಅದಕ್ಕೆ ಅಲ್ಲೇ ಹೋಗಿ ಗೇಟ್ ಹತ್ರ ನಾನೇ ಕಲೆಕ್ಟ್ ಮಾಡಿಕೊಂಡೆ. ಕಲೆಕ್ಟ್ ಮಾಡಿಕೊಂಡು ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ಇನ್ನೂ ಇಪ್ಪತ್ತು ರೂಪಾಯಿ ಚೇಂಜು ಹಂಗೆ ಮರ್ತೋಗಿ ಬರಬೇಕಾದ್ರೆ ಅವನೇ ಕರೆದ್ಬಿಟ್ಟು ಮತ್ತೆ ಸರ್ ತಗೊಳ್ಳಿ ಅಂತ ಇಪ್ಪತ್ತು ರೂಪಾಯಿ ನನಗೆ ವಾಪಸ್ ಕೊಟ್ಟ. ಅದನ್ನ ಇಸ್ಕೊಂಡು ನೆಕ್ಸ್ಟು ನಾನು ಒಳಗಡೆ ಹೊರಟೆ. ನೋಡಿ, ಇನ್ನೂ ಜನಗಳು ಹೊರಗಡೆ ಹೋಗ್ತಾನೆ ಇದ್ದಾರೆ, ಅಷ್ಟು ಜನ ಇಲ್ಲಿ ಹತ್ತಿದ್ರು. ಅದಾಗಿದ ತಕ್ಷಣ ಹೋಗಿ ನಾನು ಸೀಟ್ ಹತ್ರ ಕೂತ್ಕೊಂಡು ಫುಡ್ ಯಾವ ಥರ ಇದೆ ಅಂತ ಓಪನ್ ಮಾಡಿದೆ. ಓಪನ್ ಮಾಡೋಣ ಅಂತ ಮಾಡಿದೆ. ನೋಡಿ, ಇದು ಬಂದುಬಿಟ್ಟು ಒಳ್ಳೆ ಪ್ಯಾಕಿಂಗ್ ಏನೋ ಚೆನ್ನಾಗಿ ಮಾಡಿದರು. ಇದರಲ್ಲಿ ರೈಸು, ಆಲೂಗೆಡ್ಡೆ ಪಲ್ಯ ಮತ್ತು ಸಾಂಬಾರು. ಅದಾಗಿದ ತಕ್ಷಣ ಇದು ನೋಡಿ, ಇದೊಂದು ಪೇಪರು, ಇದರಲ್ಲಿ ಚಪಾತಿ ಇಟ್ಟಿದ್ದಾರೆ. ಇದು ಟಿಶ್ಯೂ ಪೇಪರ್ ಮತ್ತು ಸ್ಪೂನು, ಸಾಲ್ಟು ಅದು ಇದರಲ್ಲಿರುತ್ತೆ. ಇದು ಏನೋ ಗೊತ್ತಾಗಲಿಲ್ಲ, ಆಮೇಲೆ ನೋಡೋಣ ಅಂದ್ಕೊಂಡೆ. ನೋಡಿ, ಇದು ಬಾದಾಮ್ ಮಿಲ್ಕ್. ನಾನು ಇಸ್ಕೊಂಬಂದು ಕೂತಿದ ತಕ್ಷಣ ಟ್ರೈನು ಹೊರಡೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರನೇ ಡೆಲಿವರಿ ಪಾರ್ಟ್ನರು ಗೇಟ್ ಹತ್ರ ಬನ್ನಿ ಅಂತ ಹೇಳ್ದ. ಅವನಿಗೂ ಬೇರೆ ಡೆಲಿವರೀಸ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನೇ ಹೋಗಿ ಇಸ್ಕೊಂಬಂದೆ. ಅಂತೂ ಇಂತೂ ಊಟ ಮುಗೀತು. ಇನ್ನು ಟೇಸ್ಟ್ ವಿಷಯಕ್ಕೆ ಬಂದರೆ, ಇನ್ನು ಟ್ರೈನಲ್ಲಿ ಸಿಗೋ ಊಟಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಇನ್ನು ಟ್ರೈನಲ್ಲಿರೋದು ನಮಗೆ ತಿನ್ನೋಕ್ಕೂ ಸೇರೋದಿಲ್ಲ. ಅದಕ್ಕೋಸ್ಕರ ನೀವು ನೆಕ್ಸ್ಟ್ ಟೈಮು ಒಳ್ಳೆ ಊಟ ಬೇಕಿದ್ದರೆ ಆನ್ಲೈನಲ್ಲಿ ಮಾಡ್ಕೊಳ್ಳಿ, ಟ್ರೈನಲ್ಲಂತೂ ತಿನ್ನಬೇಡಿ, ತುಂಬಾ ವರ್ಸ್ಟಾಗಿರುತ್ತೆ. ನಾನು ಎಷ್ಟೊಂದು ಸಲ ತಿಂದಿದ್ದೀನಿ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಈಗಲೇ ಲೈಕ್ ಮಾಡಿ, ಹಾಗೆ ನನ್ನ ಚಾನಲಿಂದ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ ಅನಿಸಿದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.